ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಸ್ವಲ್ಪ ಚಿಕನ್ ಬಿರಿಯಾನಿ ಮಾಡಿ ಬಡವ್ರಿಗೆ ಹಂಚೋದ ಅಂದ್ಕೊಂಡು ಅಂದ್ಕೊಂಡಿದ್ದೀವಿ. ಎಲ್ಲ ಮನೇಲೇ ಇದ್ದು, ಹಾಗಾಗಿ ಏನು ಮಾಡೋದ ಅಂದ್ಕೊಂಡು ಇದಾಯಿತು. ಆವಾಗ ನಾನು ಈ ಥರ ಮಾಡೋದ ಅಂತ ಹೇಳಿದೆ. ಆವಾಗ ಎಲ್ಲರೂ ಒಪ್ಪಿ ಒಂದು ನಾಲ್ಕೈದು ಕೆ ಜಿ ಚಿಕನ್ ಬಿರಿಯಾನಿ ಮಾಡಿ ಎಲ್ಲರೂ ಹಂಚೋದ ಅಂತ ಡಿಸೈಡ್ ಮಾಡಿದ್ದೀವಿ. ಎಲ್ಲರಿಗೂ ಹೇಗೆ ಅನಿಸ್ತಾ ಇದೆ ಕಮೆಂಟ್ ಮಾಡಿ. ನನಗೂ ಈ ಥರ ಹಸ್ದವ್ರಿಗೆ ಊಟ ಕೊಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಮನೆಯವರು ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ. ಅವರೇ ಅಡುಗೆ ಎಲ್ಲ ಮಾಡಿದ್ದು ಇವತ್ತು. ಅವ್ರಿಗೂ ಕೂಡ ಈ ಥರ ಇಷ್ಟ ಆಗುತ್ತೆ. ನೋಡೋದ ಇನ್ನೂ ಏನಾದರೂ ಎಲ್ಲರೂ ನೀವು ಲೈಕ್, ಶೇರ್, ಕಮೆಂಟು, ಸಬ್ಸ್ಕ್ರೈಬ್ ಎಲ್ಲ ಮಾಡಿ ಇನ್ನು ನಮಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಜಾಸ್ತಿ ಈ ಥರ ವಿಡಿಯೋ ಮಾಡಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಹಾಗಾಗಿ ನೀವು ನಮಗೆ ಸಪೋರ್ಟ್ ಮಾಡಿ. ಹೇಗೆ ಎಂತೆಂಥವ್ರಿಗೆ ಸಪೋರ್ಟ್ ಮಾಡ್ತೀರಾ, ಈ ಥರ ವಿಷಯಕ್ಕೆ ಸಪೋರ್ಟ್ ಮಾಡಿ. ನಿಮ್ಮಿಂದ ಪಾಪ ಒಂದು ನಾಲ್ಕು ಜನ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಹೌದೌದು, ನೀವೇನಾದರೂ ನಮಗೆ ಸಪೋರ್ಟ್ ಮಾಡಿದ್ರೆ ನಾನು ಹೇಳಿದ ನಿಜ, ಅದು ನಮ್ಮಿಂದ ಹೊಟ್ಟೆ ತುಂಬ ಊಟ ಮಾಡ್ತಾರೆ ಅನ್ನೋಕ್ಕಿಂತ ನಿಮ್ಮಿಂದ ಹೊಟ್ಟೆ ತುಂಬ ಊಟ ಮಾಡ್ತಾರೆ ಅನ್ನೋದೇ ಕರೆಕ್ಟ್ ಇದೆ. ಇವಾಗ ನೋಡಿ, ಈ ಬಿರಿಯಾನಿ ಮಾಡ್ತಾಯಿದ್ದಾರೆ. ಇದು ನಾಲ್ಕು ಕೆ ಜಿ ಬಿರಿಯಾನಿ ಮಾಡ್ತಾಯಿದ್ದಾರೆ. ಫಸ್ಟು ಈರುಳ್ಳಿ ಹಾಕಿ, ಚಕ್ ಎಣ್ಣೆ ಹಾಕಿ ಚಕ್ಕೆ, ಲವಂಗ, ಏಲಕ್ಕಿ ಹಾಕಿದ್ದೀವಿ. ನೆಕ್ಸ್ಟು ಈರುಳ್ಳಿ ಹಾಕಿ ಬ್ರೌನ್ ಕಲರ್ ಬರೋವರೆಗೂ ಫುಲ್ ಇದು ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಮುನ್ನೂರು ಗ್ರಾಮ್ ಶುಂಠಿ, ಮುನ್ನೂರು ಗ್ರಾಮ್ ಬೆಳ್ಳುಳ್ಳಿ ಪೇಸ್ಟು ಎರಡೂ ಮಿಕ್ಸು ಮಾಡಿ ಹಾಕಿದ್ದೀವಿ. ಅದಾದಮೇಲೆ ಒಂದು ನಾಲ್ಕು ಸ್ಪೂನು ಹಸಿಮೆಣ್ಸಿನ ಪುಡಿ, ಒಂದು ಸ್ಪೂನು ಅರ್ಶಿಣಿನ ಪುಡಿ ಹಾಕಿದ್ದೀವಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಣ್ಣೆ ಬಿಡೋವರೆಗೂ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕಿದ್ದೀನಿ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ತಲ ಹಿಡಿಯೋಕ್ಕೆ ಬಿಡಬಾರ್ದು. ಅದಾದಮೇಲೆ ನೆಕ್ಸ್ಟು ಟೊಮೊಟೊ ಹಾಕಿದ್ದೀವಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಾಗಿರುತ್ತೆ ಬಿರಿಯಾನಿ ಇದು, ಒಂದು ಸತಿ ಟ್ರೈ ಮಾಡಿ. ಇದು ನಾಲ್ಕು ಕೆ ಜಿಗೆ ಹೇಳ್ತಾ ಇರೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಟೊಮೊಟೊ ಎಲ್ಲ ಸಾಫ್ಟ್ ಆಗಬೇಕು.
ನೋಡಿ, ಚೆನ್ನಾಗಿ ಬೇಯ್ತಾ ಇದೆ ಎಲ್ಲ. ಚೆನ್ನಾಗಿ ಬೆಂದಾದಮೇಲೆ ಎಣ್ಣೆ ಎಲ್ಲ ಬಿಟ್ಕೊಂಡ್ಮೇಲೆ ಇವಾಗ ನಾಲ್ಕು ಕೆ ಜಿ ಚಿಕನ್ ಹಾಕಿದ್ದೀವಿ. ಅದನ್ನು ಕೂಡ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಚಿಕನ್ ಸ್ಮೆಲ್ಲೆಲ್ಲ ಹೋಗಬೇಕು. ಹಾಗೆ ನಾವು ಫ್ರೈ ಮಾಡ್ಕೋಬೇಕು ಅದರಲ್ಲೇ. ಅದಾದಮೇಲೆ ಅರ್ಧ ಲೀಟ್ರು ಮೊಸರು ಹಾಕಿದ್ದೀವಿ. ನಾಲ್ಕು ಕೆ ಜಿಗೆ ಅರ್ಧ ಲೀಟ್ರು ಮೊಸರು, ಉಪ್ಪು ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ಇದು ಉಪ್ಪು ಆ ಗ್ರೇವಿಗೆ ಮಾತ್ರ ಹಾಕೊಳ್ಳಿ, ಬೇರೆ ರೈಸ್ ಬೇರೆ ಮಾಡ್ತೀವಿ. ದಮ್ ಬಿರಿಯಾನಿ ಅಲ್ವಾ ಮಾಡ್ತಾ ಇರೋದು, ರೈಸಿಗೆ ಬೇರೆ ಹಾಕ್ತೀವಿ. ಇದು ಫಸ್ಟು ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ರುಚಿ ನೋಡಿ ಹಾಕೊಳ್ಳಿ ಉಪ್ಪನ್ನ. ಅದಾದಮೇಲೆ ನೆಕ್ಸ್ಟು ನಿಂಬೆಹಣ್ಣು ಹಾಕಬೇಕಾಗುತ್ತೆ. ಇವಾಗ ನಾವು ಅದು ಗ್ರೇವಿ ಬೇ ಬೇಯಿತು. ಅದಾದಮೇಲೆ ಸೈಡಲ್ಲಿ ಇಟ್ಬಿಟ್ಟು ಅನ್ನಕ್ಕೆ ಇಟ್ಕೊಂಡಿದ್ವಿ. ಅನ್ನ ಅನ್ನಕ್ಕೆ ನೀರು ಇಟ್ಟಿದ್ದೀವಿ. ನೀರು ಸ್ವಲ್ಪ ಜಾಸ್ತಿನೇ ಇಟ್ಕೋಬೇಕು, ಯಾಕಂದರೆ ಆ ನೀರು ಬಸಿತೀವಿ ನಾವು, ಹಾಗಾಗಿ ನೀರು ತುಂಬಾ ಇಟ್ಕೊಳ್ಳಿ. ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಕೊತ್ತಂಬರಿ ಸೊಪ್ಪು, ಪುದೀನ, ಸ್ವಲ್ಪ ಎಣ್ಣೆ, ನಿಂಬೆಹಣ್ಣು ಅಷ್ಟನ್ನು ಹಾಕಿ ಕುದಿಯೋಕೆ ಬಿಟ್ಟಿದ್ವಿ. ಅದಾದಮೇಲೆ ಚೆನ್ನಾಗಿ ನೀರು ಕುದಿದ ಮೇಲೆ ರೈಸ್ ಹಾಕಬೇಕು. ನಾಲ್ಕು ಕೆ ಜಿ ರೈಸ್ ಇದೆ ಇದರಲ್ಲಿ. ಅದನ್ನು ಹಾಕಿ ಒಂದು ಫಿಫ್ಟಿ ಪರ್ಸೆಂಟು ಬೇಯಬೇಕು, ಸರಿನಾ? ಜಾಸ್ತಿ ಬೇಯಿಸೋಕೆ ಬಿಡಬೇಡಿ. ಅದಾದಮೇಲೆ ಉಪ್ಪು ಉಪ್ಪು ಸ್ವಲ್ಪ ಜಾಸ್ತಿ ಹಾಕೋರು ಪರವಾಗಿಲ್ಲ. ಇದಕ್ಕೆ ನೀರು, ಇದನ್ನು ನಾವು ನೀರು ಬಸಿತೀವಿ, ಸರಿನಾ? ನೀರೆಲ್ಲ ಬಸಿದ್ಬಿಟ್ಟು ಇವಾಗ ನೋಡಿ ಗ್ರೇವಿ ಇದೆಯಲ್ಲ, ಸ್ವಲ್ಪ ಗ್ರೇವಿ ಎತ್ತಿಟ್ಕೋಬೇಕು ಒಂದು ಪಾತ್ರೆಯಲ್ಲಿ. ಗ್ರೇವಿ ಎತ್ತಿಟ್ಕೊಂಡು ಇನ್ನೊಂದು ಸ್ವಲ್ಪ ಗ್ರೇವಿ ಅದರಲ್ಲೇ ಬಿಟ್ಬಿಟ್ಟು ಅನ್ನ, ಅರ್ಧ ಅನ್ನ ಇದೆಯಲ್ಲ ಅದನ್ನು ಹಾಕ್ತೀವಿ. ಅದಾದಮೇಲೆ ಮತ್ತೆ ಅದ್ರ ಮೇಲೆ ಗ್ರೇವಿ ಹಾಕಬೇಕು ಎರಡನೇ ಲೇಯರ್ಗೆ. ಹ್ಞೂ ಗ್ರೇವಿ ಹಾಕಿದ್ದೀವಿ, ಎತ್ತಿಟ್ಟಿದ್ವಲ್ಲ ಫಸ್ಟೇ ಗ್ರೇವಿನೆಲ್ಲ ಸ್ವಲ್ಪ ಇದು ಮಾಡಿ ಹರಡ್ಬಿಟ್ಟು ಮತ್ತೆ ಅದ್ರ ಮೇಲೆ ರೈಸು ಇದು ಮಾಡ್ಕೊಂಡಿರ್ತೀವಲ್ಲ, ಮತ್ತೆ ಅದ್ರ ಮೇಲೆ ಹಾಕಬೇಕು. ಇದನ್ನು ಚೆನ್ನಾಗಿ ಹಾಕ್ ಹರಡ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಲೆಮನ್ ಕಲರ್, ಸ್ವಲ್ಪ ಗ್ರೀನ್ ಕಲರ, ನಿಮ್ಮ ಹತ್ರ ಯಾವ ಕಲರ್ ಇದ್ದರೂ ಹಾಕ್ಬೋದು. ಎರಡು ಕಲರ್ ಹಾಕಿದ್ದೀವಿ ನಾವು. ಅದಾದಮೇಲೆ ಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಫ್ರೈಡ್ ಆನಿಯನ್ ಇದ್ದರೂ ಕೂಡ ಹಾಕಿ. ನನ್ನ ಹತ್ರ ಇಲ್ಲ, ಲೇಟಾಗಿದೆ ಅಂತ ಬೇಗ ಬೇಗ ಮಾಡ್ತಾಯಿದ್ದೀನಿ. ಇದನ್ನು ನಾನು ಇವಾಗ ದಮ್ಮಿಗೆ ಒಂದು ಬಟ್ಟೆ ಬಟ್ಟೆ ಸ್ವಲ್ಪ ಅದನ್ನು ಹಸಿ ಮಾಡ್ಕೋಬೇಕು, ಒದ್ದೆ ಮಾಡ್ಕೋಬೇಕು. ಒದ್ದೆ ಮಾಡಿ ಚೆನ್ನಾಗಿ ಹಿಂಡ್ಬಿಟ್ಟು ಅದ್ರ ಮೇಲೆ ಪ್ಲೇಟ್ ಮೇಲೆ ಹಾಕ್ಬಿಟ್ಟು ಮುಚ್ಚಿಬಿಡ್ಬೇಕು. ಆವಾಗ ಚೆನ್ನಾಗಿ ದಮ್ ಕಟ್ಟುತ್ತೆ, ಆಮೇಲೆ ಬಿಡಿ ಬಿಡಿಯಾಗಿರುತ್ತೆ ರೈಸು, ಚೆನ್ನಾಗಿರುತ್ತೆ.
ಅದ್ರ ಮೇಲೆ ಏನಾದರೂ ಭಾರ ಇಡಬೇಕು. ಇವಾಗ ಹದಿನೈದರಿಂದ ಇಪ್ಪತ್ತು ನಿಮಿಷವರೆಗೂ ದಮ್ಮ ದಮ್ಮಿಗೆ ಬಿಟ್ಬಿಡಬೇಕು. ಫುಲ್ ಸಿಮ್ಮಲ್ಲಿ ಬಿಟ್ಟು ಕೆಳಗಡೆ ದೋಸೆ ತವ ಇಟ್ಟಿದ್ದೀವಿ ನಾವು, ಯಾಕೆ ಅಂದರೆ ತಳ ಹಿಡಿ ಹಿಡಿಯುತ್ತೆ ಅಂತ. ಫುಲ್ ಸಿಮ್ ಮಾಡಿಬಿಟ್ಬಿಟ್ಟು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಟ್ಬಿಡಬೇಕು. ಆವಾಗ ಎಲ್ಲ ಚೆನ್ನಾಗಿ ದಮ್ ಕಟ್ಟುತ್ತೆ. ಆಗಿದೆ ಟೈಮು, ನೋಡೋದಾ ಹೇಗಿದೆ ಅಂತ. ವಾವ್, ತುಂಬ ಚೆನ್ನಾಗಿ ಬಂದಿದೆ ಬಿರಿಯಾನಿ, ಬಿಡಿ ಬಿಡಿಯಾಗಿ ಬಂದಿದೆ, ದಮ್ ಆಗಿದೆ ನೋಡಿ, ಕಲರ್ಫುಲ್ಲಾಗಿದೆ, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಇವಾಗ ಒಂದು ಐವತ್ತು ಬಾಕ್ಸು ಕಟ್ಟೋದ ಅಂದ್ಕೊಂಡಿದ್ವಿ. ಅದರಲ್ಲಿ ಅಷ್ಟು ರೈಸು ಮತ್ತು ಎರಡು ಪೀಸ್ ಹಾಕ್ತಾಯಿದ್ದೀವಿ. ನೋಡೋದ ಎಷ್ಟಾಗುತ್ತೆ ಅಂತ. ಐವತ್ತು ಅಂದ್ಕೊಂಡಿದ್ದೀವಿ, ಅದರಲ್ಲಿ ಪೀಸ್ ಎಷ್ಟಾಗುತ್ತೆ ಅಷ್ಟರವರೆಗೂ ನಾವು ಕಟ್ಟಿದ್ದೀವಿ. ನಿಮಗೂ ಯಾರಿಗಾದರೂ ಸಹಾಯ ಮಾಡಬೇಕು ಅನ್ನೋಗಿದ್ರೆ ಪ್ಲೀಸ್ ಸಹಾಯ ಮಾಡಿ. ತುಂಬ ಅನ್ನಕ್ಕಾಗಿ ಎಷ್ಟೋ ಜನ ಹಸ್ಕೊಂಡು ಇರ್ತಾರೆ, ಅಂಥವ್ರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ನೀವು ಕೂಡ ಮಾಡಿ. ನೋಡ್ಕೊಂಡು ಸುಮ್ಮನೆ ಆಗಬೇಡಿ. ನಾವು ಎಷ್ಟು ಚೆನ್ನಾಗಿ ಎಷ್ಟು ರುಚಿ ರುಚಿಯಾಗಿ ತಿಂತೀವಿ, ಹಾಗೆಯೇ ಅವರು ಒಂದಿನ ತಿನ್ನಲಿ ಅಂತ ನಾವು ಈ ಥರ ಮಾಡ್ತಾಯಿರೋದು ಅಷ್ಟೇ. ನಮ್ಮ ದಿನನ ನಾವು ವೇಸ್ಟ್ ಮಾಡಬಾರ್ದು ಅಂತ ರಜೆ ಹಾಕಿದ್ರು, ಹಾಗಾಗಿ ನಾನು ಈ ಥರ ಮಾಡೋದ ಅಂದ್ಕೊಂಡು ಇದು ಮಾಡಿದೆ. ನಿಮಗೆ ಯಾರೆಲ್ಲ ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗ್ತಿದೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತಿದ್ದೀನಿ. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ನಾನು ಈ ಥರ ಹೆಚ್ಚು ಹೆಚ್ಚು ವಾರಕ್ಕೊಂದು ವೀಡಿಯೋ ಈ ಥರನೇ ಹಾಕ್ತೀನಿ. ಪ್ಲೀಸ್ ನನ್ನ ವೀಡಿಯೋ ಸಪೋರ್ಟ್ ಮಾಡಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿರ್ತೀನಿ ನಾನು. ನಿಮ್ಮಿಂದ ಒಬ್ಬರು ಹೊಟ್ಟೆ ತುಂಬುತ್ತೆ ಅಂದರೆ ಅದು ಒಳ್ಳೆಯದೇ ಅಲ್ವಾ? ಹಾಗಾಗಿ ಹೇಳ್ತಾ ಇದ್ದೀನಿ, ನಾನು ಈ ಥರ ಹೆಚ್ಚು ಹೆಚ್ಚು ವೀಡಿಯೋ ಮಾಡ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಯಾರು ವೀಡಿಯೋ ನೋಡ್ತೀನಿ ಅಂತೀರಾ ಮತ್ತು ಯಾರೂ ಸಬ್ಸ್ಕ್ರೈಬೇ ಮಾಡ್ಕೊಳ್ಳಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತೀನಿ. ಈ ಥರ ನ ಮತ್ತು ನಾನು ಇನ್ನೂ ಹೇಗೆ ಹೇಗೆ ಮಾಡಬೇಕು ಅಂತ ಐಡಿಯೋ ಐಡಿಯಾನ ಕಮೆಂಟ್ ಮೂಲಕ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ. ಬಟ್ ನನಗೆ ಗೊತ್ತಾದಷ್ಟು ನಾನು ಮಾಡ್ತಾಯಿದ್ದೀವಿ. ಎಲ್ಲ ಇವತ್ತು ಪಾಪ ನಮ್ಮ ಮನೆಯವರೇ ಮಾಡಿದ್ದು, ಪ್ಯಾಕಿಂಗು, ಅಡುಗೆ ಪ್ರತಿಯೊಂದು ಅವರೇ ಮಾಡಿದ್ದು, ಹೋಗಿ ತೊಗೊಂಡೋಗಿ ಕೊಟ್ಟು ಬಂದಿದ್ದು ಎಲ್ಲ ಅವರೇ ಮಾಡಿದ್ದು. ಎಲ್ಲ ಅವ್ರಿಗೆ ಈ ಕ್ರೆಡಿಟ್ ಎಲ್ಲ ಅವ್ರಿಗೆ ಸಿಗಬೇಕು.
ಫಸ್ಟ್ ನಾನು ಮಾತ್ರ ವೀಡಿಯೋ ಮಾಡಿದ್ದಷ್ಟೇ, ಅದು ಬೇಡ ಅಂತ ಹೇಳಿದ್ದು. ನಾನೇ ವೀಡಿಯೋ ಮಾಡಿ ಅವ್ರಿಗೂ ಕೂಡ ನಾವು ಯಾರಿಗಾದರೂ ಸಹಾಯ ಮಾಡಬೇಕು ಅಂತ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡ್ತಾಯಿರೋದು ಅಷ್ಟೇ. ಇನ್ನೇನು ಕಾರಣ ಇಲ್ಲ, ನಾವು ಕೊಟ್ಬಿಟ್ಟು ನಾವು ವೀಡಿಯೋ ಮಾಡ್ಕೋಬೇಕು ಅಂತ ಏನು ಕಾರಣ ಇಲ್ಲ. ನಮ್ಮ ನಮ್ಮ ಥರನೇ ಬೇರೆಯವ್ರಿಗೂ ಕೂಡ ನಾವು ಮಾಡಬೇಕು ಒಂದಿನ ಈ ಥರ ಅಂತ ಅನಿಸಿದ್ರೆ ಇನ್ನೊಂದು ನಾಲ್ಕು ಜನ ಹೊಟ್ಟೆ ತುಂಬುತ್ತೆ ಅಂತ ಅಷ್ಟೇ. ನೋಡಿ, ತುಂಬ ಖುಷಿ ಪಡ್ತಾರೆ, ಏನೋ ಒಂಥರ ಖುಷಿ ಅಲ್ವಾ ತೊಗೊಂಡೋಗಿ ಈ ಥರ ಕೊಡೋದ್ರಲ್ಲಿ, ಬೇರೆ ಹಸಿವು ನೀಗಿಸೋದ್ರಲ್ಲಿ ಏನೋ ಒಂದು ಖುಷಿ. ನನಗಂತೂ ತುಂಬಾ ಖುಷಿ ಆಯಿತು. ಪಾ ಏನು ಇವರು ಕೊಟ್ಬಿಟ್ಟು ವೀಡಿಯೋ ಮಾಡ್ಕೊತಿದ್ದಾರೆ ಅಂತ ಅಂದ್ಕೋಬೇಡಿ. ಬಟ್ ಏನಂದರೆ ನಮಗೂ.
ಇನ್ನೊಂದು ಕೊಡಿ, ಇಬ್ರು ಇದಾರೆ. ಅನ್ವಿತ ದಾಂಡ್ರಿ.